ಸಮಸ್ತ ಕನ್ನಡ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಏಳನೇ ದಿನದ ಶುಭಾಶಯಗಳು ಅಂತೇಳಿ ತಿಳಿಸ್ತಾ ಇವತ್ತಿನ ವಿಶೇಷನ ಇವತ್ತಿನ ಬಗ್ಗೆ ತಿಳಿಸ್ತಾ ಹೋಗೋಣ. ಸೊ ಹಾಗಿದ್ರೆ ನವರಾತ್ರಿಯ ಏಳನೇ ದಿನ, ಸೊ ಸೆಪ್ಟೆಂಬರ್ ಇಪ್ಪತ್ತೆಂಟು ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯನ್ನು ಈ ದಿನ ಯಾವ ಅವತಾರದಲ್ಲಿ ಪೂಜಿಸಬೇಕು, ಯಾವ ದಿನ ಯಾವ ಬಣ್ಣ, ಯಾವ ಸೀರೆ, ಯಾವ ನೈವೇದ್ಯ, ಹಾಗೇನೆ ಯಾವ ಪುಷ್ಪ ಮಂತ್ರಗಳಿಂದ ಪಾಲಿಸಬೇಕು, ದೇವಿಯ ಶಕ್ತಿ ಎಂಥದ್ದು, ಕತೆ ಏನೆಂದು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ನವರಾತ್ರಿಯ ಏಳನೇ ದಿನ ದುರ್ಗಾ ಮಾತೆಯ ಸ್ವರೂಪವನ್ನು ಕಾಲರಾತ್ರಿ ಎಂದು ಕರೆಯಲಾಗುತ್ತೆ. ಆ ದೇವಿಯ ಶರೀರದ ಬಣ್ಣವು ಗಾಢವಾದ ಅಂಧಕಾರದಂತೆ ಇರುತ್ತದೆ. ತನ್ನ ಜಡೆಯನ್ನು ಕಟ್ಟದೆ ಹಾಗೆ ಬಿಟ್ಟು ಹರಡಿಕೊಂಡಿರ್ತಾಳೆ. ಇನ್ನು ಕುತ್ತಿಗೆಯಲ್ಲಿ ಪಳಪಳನೆ ಹೊಳಿತಿರುವ ಮಾಲೆ ಇದೆ. ಆ ತಾಯಿಗೆ ಮೂರು ಕಣ್ಣುಗಳಿವೆ. ಈ ಕಣ್ಣುಗಳು ಯಾವ ರೀತಿ ಇವೆ ಎಂದರೆ ಬ್ರಹ್ಮಾಂಡದ ರೀತಿಯಲ್ಲಿ ಗೋಲಾಕಾರದಲ್ಲಿ ಇದೆ. ಆ ಕಣ್ಣುಗಳ ಕಿರಣವು ವಿದ್ಯುತ್ನಂತೆ ವ್ಯಾಪಿಸುತ್ತದೆ. ಸೊ ಆ ತಾಯಿಯು ಉಸಿರನ್ನು ಬಿಡುವಾಗ ಹಾಗೂ ತೆಗೆದುಕೊಳ್ಳುವಾಗ ಬೆಂಕಿಯ ಧಗಧಗಿಸುವ ಜ್ವಾಲೆಯನ್ನು ಹೊರ ಬರುತ್ತೆ. ಆ ತಾಯಿಯು ವಾಹನವು ಕತ್ತೆಯಾಗಿದೆ. ತನ್ನ ಬಲಗೈಯ ಮೇಲ್ಭಾಗದ ವರ ಮುದ್ರೆಯಿಂದ ಸಕಲರಿಗೂ ವರ ನೀಡುತ್ತಿದ್ದು, ಬಲಗೈ ಕೆಳಭಾಗ ಅಭಯ ಮುದ್ರೆಯನ್ನು ಹೊಂದಿದೆ. ಇನ್ನು ಆ ಗಜ್ಜಗದ ನೇಯನ ಎಡಭಾಗದ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳುಗಳು ಇದ್ರೆ ಕೆಳಗಿನ ಕೈಯಲ್ಲಿ ಖಡ್ಗ ಇದೆ. ನಾವು ಈಗಾಗಲೇ ನೀಡಿರುವ ವಿವರಣೆಯಿಂದ ಖಚಿತವಾಗುತ್ತೆ ಕಾಲರಾತ್ರಿಯ ಸ್ವರೂಪದಲ್ಲೇ ದುರ್ಗೆಯನ್ನು ಭಯಂಕರವಾಗಿ ಕಾಣುತ್ತಾಳೆ. ಆದ್ರೆ ಫಲವನ್ನು ನೀಡುವ ವಿಚಾರದಲ್ಲಿ ಬಂದಲ್ಲಿ ಸದಾ ಶುಭ ಫಲವನ್ನೇ ನೀಡುವಳಾಗಿರ್ತಾಳೆ. ಆದ್ರಿಂದ ಆಕೆಯನ್ನು ಶುಭ ಶುಭಯಂಕರಿ ಎಂದು ಸಹ ಕರೆಯುತ್ತಾರೆ. ಭಕ್ತರು ಅಥವಾ ಆರಾಧಕರು ತಾಯಿಯ ಸ್ವರೂಪವನ್ನು ಹೆದರುವ ಅಗತ್ಯವೇ ಇಲ್ಲ. ನವರಾತ್ರಿಯ ಏಳನೇ ದಿನ ಅಂದ್ರೆ ಈ ದಿನ ಕಾಲರಾತ್ರಿಯ ಆರಾಧನೆ ಮಾಡಿದ್ರೆ ಕೊನೆಯೇ ಇಲ್ಲದಂತ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಅಂದ್ರೆ ಅಕ್ಷಯ ಫಲ ಸಿಗುತ್ತದೆ. ಜೀವನದಲ್ಲಿ ಇರುವ ಯಾವುದೇ ಕೆಲಸ ಅಡೆತಡೆಗಳು ದೂರ ಆಗ್ತದೆ, ಶತ್ರುಗಳು ನಾಶವಾಗ್ತಾರೆ. ಸೊ ಕಾಲರಾತ್ರಿ ದೇವಿ ದುಷ್ಟರನ್ನು ಹಾಗೆ ರಾಕ್ಷಸರನ್ನು ನಾಶ ಮಾಡುತ್ತಾಳೆ. ಈ ದೇವಿಯ ಸ್ಮರಣೆ ಮಾತ್ರದಿಂದಲೇ ಭೂತ ಪ್ರೇತ ರಾಕ್ಷಸರು ಮೊದಲಾದ ದುಷ್ಟರ ಸಮಸ್ಯೆಗಳು ಕರಗಿ ಹೋಗ್ತವೆ. ತಾಯಿಯ ಪೂಜೆ ಮಾಡೋದ್ರ ಮಾಡೋದ್ರಿಂದ
ಗ್ರಹ ಬಾಧೆಗಳು ಕೂಡ ದೂರವಾಗುತ್ತದೆ. ಯಾರು ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡುತ್ತಾರೋ ಅಂಥವರಿಗೆ ಬೆಂಕಿಯಿಂದ ಎದುರಾಗುವ ಆತಂಕ, ನೀರಿನಿಂದ ಎದುರಾಗುವ ಬಾಧೆಗಳು, ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳಿಂದ ಎದುರಾಗುವ ಬಾಧೆಗಳು ಸಹ ದೂರ ಆಗುತ್ತದೆ. ಜಾತಕದಲ್ಲಿನ ಶನಿ ದೋಷ ಕಾಲರಾತ್ರಿಯ ಮೂಲಕ ದೂರವಾಗಿ ಶನಿ ದೇವರ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ.
ಸೊ ನಿಮಗೆ ಶತ್ರುಗಳೇ ಇಲ್ಲದ ಜೀವನ ಬೇಕೆಂದರೆ ಕಾಲರಾತ್ರಿಯ ಆರಾಧನೆಯನ್ನು ನವರಾತ್ರಿಯಲ್ಲಿ ಮರೆಯದೆ ಮಾಡಿ. ರಕ್ತ ಬೀಜಾಸುರನ ವಧಿಸುವ ಸಲುವಾಗಿ ದುರ್ಗೆಯು ಕಾಲರಾತ್ರಿಯ ರೂಪವನ್ನು ತಾಳುತ್ತಾಳೆ. ರಕ್ತ ಬೀಜಾಸುರನನ್ನು ಕೊಂದು ರಕ್ತ ಬೀಜಾಸುರನ ರಕ್ತದ ಒಂದು ಹನಿಯು ಕೆಳಗೆ ಬೀಳದಂತೆ
ಕುಡಿದು ಮದದಿಂದ ನರ್ತಿಸುತ್ತಾಳೆ. ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರ ಆಕೆಯು ಸಹಜ ಸ್ಥಿತಿಗೆ ಬರುತ್ತಾಳೆ. ಈಕೆಯನ್ನು ಆರಾಧಿಸುವವರು ಮನಸ್ಸು ಸಹಸ್ರಾರು ಚಕ್ರದಲ್ಲಿ ಸ್ಥಿತಗೊಂಡು ಪಾಪ ಹಾಗೂ ವಿಘ್ನಗಳು ನಾಶವಾಗಿ ಪುಣ್ಯಲೋಕ ಪ್ರಾಪ್ತಿಯಾಗುತ್ತದೆ. ಕಾಲ ಎಂದರೆ ಸಮಯ ಹಾಗೂ ಸಾವು ಎಂಬುದರ ಸೂಚಕ. ಕಾಲರಾತ್ರಿಯು ಕಾಲದ ಸಾವು ಎಂಬುದನ್ನು ಹೇಳುತ್ತದೆ. ತಾಯಿ ಕಾಲರಾತ್ರಿ ದೇವಿಯು ಅಂಧಕಾರವನ್ನು ಹೊಡೆದೋಡಿಸಿ ಬೆಳಕೆಂಬ ಧನಾತ್ಮಕ ಶಕ್ತಿಯನ್ನು ಪ್ರಾಪ್ತಿ ಮಾಡುತ್ತಾಳೆ. ತಾಯಿಯು ಕತ್ತಲೆಯನ್ನು ಪ್ರತಿನಿಧಿಸುತ್ತಾಳೆ. ಆಕೆಯು ತನ್ನ ಶಕ್ತಿಯನ್ನು ಅಂಧಕಾರವನ್ನು ಹೇಗೆ ದೂರ ಮಾಡುತ್ತಾಳೋ ಅದೇ ರೀತಿ ಮನುಷ್ಯನ ಬದುಕಿನಲ್ಲಿ ಅನಾರೋಗ್ಯ, ಕೆಟ್ಟ ಆಲೋಚನೆಯನ್ನು ತೆಗೆದುಹಾಕಿ ಶಾಂತಿ ಧೈರ್ಯವನ್ನು ತುಂಬುತ್ತಾಳೆ. ನಾ ಇಂದು ಕಾಲರಾತ್ರಿ ದೇವಿಯನ್ನು ಪೂಜಿಸುವ ಶುಭ ಶಮ ಸಮಯ ಬ್ರಾಹ್ಮಿ ಮುಹೂರ್ತ ನಾಲ್ಕು ಮೂವತ್ತ್ಮೂರು ಐದು ಇಪ್ಪತ್ತೊಂದರವರೆಗೆ ಪೂಜಿಸ್ಬೋದು. ಅಥವಾ ಅಭಿಜಿತ್ ಮುಹೂರ್ತದಲ್ಲಿ ಹನ್ನೊಂದು ನಲವತ್ತಾರು ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ಪೂಜಿಸ್ಬೋದು. ಸಂಜೆ ಆರು ಐದರಿಂದ ಏಳು ಐವತ್ತ್ಮೂರರವರೆಗೆ ಅಮೃತ ಕಾಲದಲ್ಲಿ ಪೂಜಿಸ್ಬೋದು. ಈ ದೇವಿಗೆ ಈ ದಿನ ಕಿತ್ತಳೆ, ಹಳದಿ ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಅರ್ಪಿಸಬಹುದು. ಬೆಲ್ಲದಿಂದ ಮಾಡಿದ ಸಿಹಿ ನೈವೇದ್ಯಗಳನ್ನು ಪೂಜೆಗೆ ಇಡ್ಬೋದು ಅಥವಾ ಬೆಲ್ಲವನ್ನೇ ದೇವಿಗೆ ಕೂಡ ಅರ್ಪಿಸಬಹುದು. ಇದರ ಜೊತೆಗೆ ನಿಂಬೆಹಣ್ಣು ಹಾಕಿ ವಿವಿಧ ಅಡುಗೆಗಳನ್ನು, ನಿಂಬೆ ಪಾನಕ ಕಾಲರಾತ್ರಿ ದೇವಿಗೆ ಅರ್ಪಿಸಬಹುದು. ಈ ದಿನ ದುರ್ಗಾ ಮಾತೆಗೆ ಕೆಂಪು ದಾಸವಾಳ, ಹಳದಿ ಸೇವಂತಿಗೆ, ಕೆಂಪು ಬಣ್ಣದ ಪುಷ್ಪಗಳಿಂದ ಪೂಜಿಸಬಹುದು. ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡಿದರೆ ಅಗ್ನಿ ಭಯ, ಜಂತು ಭಯ, ಸರ್ಪ ಭಯ, ಶತ್ರುಗಳ ಭಯ ಇಲ್ಲದಂತಾಗುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಕಾಲರಾತ್ರಿಯ ಬಗ್ಗೆ ಮಾರ್ಕಂಡೇಯ ಪುರಾಣದಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಉಲ್ಲೇಖಿಸಲಾಗಿದೆ. ಕಾಲರಾತ್ರಿ ದೇವಿಯನ್ನು ಶುಭಯಂಕರಿ, ಭೈರವಿ, ರೌದ್ರಿ, ಚಾಮುಂಡಿ, ಕಾಳಿ, ಮಹಾಕಾಳಿ, ಭದ್ರಕಾಳಿ ಎಂಬ ಹೆಸರುಗಳಿಂದ, ರೂಪಗಳಿಂದ ಕರೆಯಲಾಗುತ್ತೆ. ಈ ದಿನ ಸರಸ್ವತಿ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯು ತುಂಬ ವಿಶೇಷವಾಗಿದ್ದು, ಈ ದಿನದಂದು ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿ ವಿದ್ಯಾರಂಗದಲ್ಲಿ ಅದ್ಭುತ ಯಶಸ್ಸನ್ನು ಕಾಣ್ತಾರೆ. ನವ ನವರಾತ್ರಿಯ ಏಳನೆಯ ದಿನ ಕಾಲರಾತ್ರಿ ಪೂಜೆಯ ಜೊತೆಗೆ ಸರಸ್ವತಿ ಪೂಜೆಯನ್ನು, ಸ್ಮರಣೆಯನ್ನು
ಮರೆಯದೆ ಮಾಡಿಕೊಳ್ಳಿ. ಮಕ್ಕಳ ಕೈಯಲ್ಲಿನ ಅಕ್ಷರ ಅಭ್ಯಾಸ ಮಾಡಿಸೋದ್ರಿಂದ ಜೊತೆಗೆ ಸರಸ್ವತಿ ದೇವಿಯ ಚಿಕ್ಕ ಮಂತ್ರಗಳನ್ನು ಹೇಳಿಕೊಡಿ. ಇದರಿಂದ ವಿದ್ಯೆ, ಜ್ಞಾನ, ಜೀವನ ಮಾಡಲು ಶಕ್ತಿ ದೇವಿ ಕೃಪೆಗೆ ಪ್ರಾಪ್ತಿಯಾಗುತ್ತದೆ. ನವರಾತ್ರಿಯ ಈ ದಿನ ಏಳನೇ ದಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ಒಂದು ವಿಶೇಷವಾಗಿ ಎಂಟನೇ ದಿನ ಯಾವ ರೀತಿ, ಯಾವ ದೇವಿ, ಯಾವ ಪೂಜೆ, ಯಾವ ನೈವೇದ್ಯ, ಯಾವ ಬಣ್ಣ, ಸೊ ಈ ರೀತಿ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ಗೆ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ನಮಸ್ತೆ.